ಭೂಮಿ ಕಿತ್ಕೊಳ್ಳೋದು ಬೇಡ, ನಮ್ಮ ಜೀವನ ಹಾಳಾಗ್ತದ, ಅನಾಥರಾಗ್ತೀವಿ.
ಅಲ್ಲ ಮೇಡಮ್ ಅವರೇ, KH ಮುನಿಯಪ್ಪನವ್ರು ಮಾತ್ರ ಜಮೀನು ಮಾಡ್ಕೊಂಬಂದು ನಾವು ಮಾತ್ರ ಮಾಡ್ಕೊಂಬಾರ್ದ? ರೈತರು ಮಾಡ್ಕೊಂಬಾರ್ದ? ಮಿನಿಸ್ಟರ್ಗಳು ಮಾಡ್ಕೊಂಬಾರ್ದ?
ನಾವು ಬೆಳೆದು ಸುಮಾರು ಸಾವಿರ ನೂರಾರು ಕುಟುಂಬಗಳಿಗೆ ಜೀವನ ಆಧಾರಕ್ಕೆ ನಾವು ಬೆಳೆದು ಆಗ್ತಾಯಿದ್ದೀವಿ. ನಾವು ಯಾರ ಆಧಾರದ ಮೇಲೂ ಇಲ್ಲ, ನಾವು ಭೂಮಿ ನಂಬ್ಕೊಂಡಿರುವಂಥವ್ರು.
ನಾವು ಕೊಟ್ಬಿಟ್ಟು ಎಲ್ಲಿಗೆ ಹೋಗ್ಬೇಕು? ನಾವು ಬೇರೆ ಕಡೆ ಹೋಗಿ ಜೀವನಗಳು ಮಾಡಕತ್ತೈತ? ನಮ್ಮ ಜಮೀನುಗಳು ಏನ್ ಸಿಗ್ತದ? ನಾವೇನ್ ತಿನ್ಬೇಕು? ಏನ್ ಮಣ್ಣು ತಿನ್ಬೇಕಾ? ಬೇಕಾದ್ರೆ ಪ್ರಾಣ ಬೇಕಾದ್ರೂ ಬಿಡ್ತೀವಿ, ನಮ್ಮ ಭೂಮಿನ ಮಾತ್ರ ನಾವು ಬಿಡೋದಿಲ್ಲ.
ಇವತ್ತಿನ ದಿನ ನಾವು ಬೆಂಗಳೂರಿನ ಸಚಿವ kh muniyappa ಅವರ ಮನೆ ಮುಂದೆ ಇದ್ದೀವಿ. ಯಾಕಂದ್ರೆ ಇವತ್ತಿನ ದಿನ ಇಲ್ಲಿ ಸುಮಾರು ರೈತರು ಪ್ರತಿಭಟನೆಯನ್ನ ನಡೆಸ್ತಾ ಇದ್ದಾರೆ. kh muniyappa ಅವರ ಮನೆಗೆ ಮುತ್ತಿಗೆನ ಹಾಕಿದ್ದಾರೆ. ಇದಕ್ಕೆ ಕಾರಣ ಇಷ್ಟೇ, ದೇವನಹಳ್ಳಿ ತಾಲೂಕಿನ ಚನ್ನರಾಯಪಟ್ಟಣ ಹೋಬಳಿಯಲ್ಲಿರೋ 1777 ಎಕರೆ ಭೂಮಿಯನ್ನ ಸರ್ಕಾರ ಭೂ ಸ್ವಾಧೀನ ಪಡಿಸ್ಕೊಂಡಿದೆ. ಈ ಜಮೀನನ್ನ ನಂಬಿಕೊಂಡು 13 ಹಳ್ಳಿಗಳು, 500ಕ್ಕೂ ಹೆಚ್ಚು ಕುಟುಂಬಗಳು ಈ ಭೂಮಿನ ನಂಬ್ಕೊಂಡಿದ್ದಾವೆ. ಆದ್ರೆ ಸರ್ಕಾರ ಈಗ ರೈತರನ್ನ ಕಂಗಾಲಾಗಿ ಕೂರುವಂತೆ ಮಾಡಿದ್ದಾರೆ.
ದೇವನಹಳ್ಳಿ ತಾಲೂಕಿನ ಚನ್ನರಾಯಪಟ್ಟಣ ಹೋಬಳಿಯ 13 ಗ್ರಾಮದ ಸುಮಾರು 200ರಷ್ಟು ರೈತರು ತಮ್ಮ ಉಸ್ತುವಾರಿ ಸಚಿವರಾದಂಥ kh muniyappa ಅವ್ರನ್ನ ಕಾಣಲಿಕ್ಕೆ ಇವತ್ತು ಬಂದಿದ್ದೇವೆ. ಯಾಕೆ ಅಂತ ಹೇಳಿದ್ರೆ, ಕಳೆದ 901 ದಿನಗಳಿಂದ ಅನ್ಯಾಯ ಮತ್ತು ಬಲವಂತದ KIADB ಭೂ ಸ್ವಾಧೀನವನ್ನು ರದ್ದುಪಡಿಸಬೇಕು ಅಂತ ರೈತರು ಪ್ರತಿಭಟನೆ ನಡೀತಾ ಇದ್ರು ಕೂಡ ಯಾವುದೇ ರೀತಿಯ ಕ್ರಮವನ್ನು ಈ ಸರ್ಕಾರ ಮತ್ತು ಉಸ್ತುವಾರಿ ಮಂತ್ರಿಗಳು ವಹಿಸಿಲ್ಲ. ಲೋಕಸಭಾ ಚುನಾವಣೆ ಸಂದರ್ಭದಲ್ಲಿ ಈ 13 ಗ್ರಾಮಗಳ ರೈತರು ಸಾಮೂಹಿಕವಾಗಿ ಮತದಾನ ಬಹಿಷ್ಕಾರ ಆಗ್ತಂಥ ಸಂದರ್ಭದಲ್ಲಿ ಇದೇ ಉಸ್ತುವಾರಿ ಸಚಿವರು ಧರಣಾ ಸ್ಥಳಕ್ಕೆ ಬಂದು ತಾವು ಚುನಾವಣಾ ಮತ ಬಹಿಷ್ಕಾರವನ್ನು ವಾಪಸ್ ತಗೊಳ್ಳಿ, ಲೋಕಸಭಾ ಚುನಾವಣೆ ಮುಗಿದ ನಂತರ CM ಅವ್ರ ಹತ್ರ, ಮುಖ್ಯಮಂತ್ರಿಗಳ ಜೊತೆ ನಾನು ಮಾತನಾಡಿ ಒಂದು ಸಭೆ ನಿಗದಿ ಮಾಡಿ ನಿಮ್ಮ ಬೇಡಿಕೆಗಳನ್ನು ಈಡೇರಿಸಲಾಗುವುದು ಅಂತೇಳಿ ಖಚಿತವಾದಂಥ ಒಂದು ಭರವಸೆ ಮತ್ತು ಮಾತು ಕೊಟ್ಟಿದ್ರು. ಈ ಹಿಂದೆನೂ ಕೂಡ ಹಲವಾರು ಸಾರಿ ಈ ಮಾತುಗಳನ್ನು ಕೊಟ್ಟಿದ್ದಾರೆ. ಆದರೆ ಈ ಸಮಸ್ಯೆಯನ್ನು ಅವರು ಬಗೆಹರಿಸೋದಕ್ಕೆ ಯಾವುದೇ ಮುತುವರ್ಜಿ ವಹಿಸಿಲ್ಲ ಅಂತಕ್ಕಂಥದ್ದು ಭಾಳ ಬೇಜಾರಿನ ಒಂದು ಸಂಗತಿಯಾಗಿದೆ. ಆ ಕಾರಣಕ್ಕಾಗಿ ಇವತ್ತು CM ಅವರ ಜೊತೆ ಒಂದು ಮಾತುಕತೆ ನಿಗದಿಯಾಗಬೇಕು, ಈ ಬೇಡಿಕೆಗಳು ಈಡೇರಬೇಕು ಅನ್ನುವಂಥ ಖಚಿತವಾದಂಥ ಒಂದು ತೀರ್ಮಾನವನ್ನು ತೆಗೆದುಕೊಳ್ಳೊಂಡು ಹೋಗುವ ಬದ್ಧತೆಯ ಕಾರಣಕ್ಕಾಗಿ ಇವತ್ತು ನಾವಿಲ್ಲಿ ಬಂದು ಸೇರಿದ್ದೀವಿ. MB ಪಾಟೀಲ್ರನ್ನ ಹತ್ತಾರು ಸಾರಿ ಭೇಟಿ ಮಾಡಿದ್ದೀವಿ, kh muniyappa ಅವ್ರನ್ನ ಹತ್ತಾರು ಸಾರಿ ಭೇಟಿ ಮಾಡಿದ್ದೀವಿ, CM ಅವ್ರನ್ನೂ ಕೂಡ ಹತ್ತಾರು ಸಾರಿ ಭೇಟಿ ಮಾಡಿದ್ದೀವಿ. ಆದರೆ ಪರಸ್ಪರ ಭೇಟಿ ಮಾಡಿದಂಥ ಸಂದರ್ಭದಲ್ಲಿ ಅವ್ರ ಜೊತೆ ಇವ್ರು ಮಾತಾಡ್ತೀನಿ ಅನ್ನೋದು, ಇವ್ರ ಜೊತೆ ಅವ್ರು ಮಾತಾಡ್ತೀನಿ ಅಂತೇಳಿ ರೈತರನ್ನ ಸಾಗಾಗ್ತಕ್ಕಂಥ ಕೆಲಸವನ್ನು ಮಾತ್ರ ಮಾಡ್ತಾ ಇದ್ದಾರೆ. CM ಅವ್ರ ಜೊತೆ ಭೇಟಿ ಮಾಡಿದಾಗೆಲ್ಲ MB ಪಾಟೀಲ್ರ ಜೊತೆ ನಾನು ಮಾತಾಡ್ತೀನಿ ಅಂತ ಹೇಳ್ತಾ ಇರ್ತಾರೆ. MB Patil ಜೊತೆ ಮಾತಾಡಿದಾಗೆಲ್ಲ CM ಅವ್ರ ಜೊತೆ ನಾನು ಮಾತಾಡ್ತೀನಿ ಅಂತ ಹೇಳ್ತಾ ಇರ್ತಾರೆ. ಆದರೆ ಇಬ್ಬರ ಹತ್ರನೂ ಫೋನ್ ಇದೆ, ಇಬ್ಬರೂ ಕೂಡ ಪ್ರತಿ ವಾರ ಕ್ಯಾಬಿನೆಟ್ ಸಭೆಯಲ್ಲಿ ಜೊತೆನಲ್ಲಿ ಭಾಗವಹಿಸ್ತಾರೆ. ಆದರೆ ಈ ರೈತರಿಗೆ ಯಾವುದೇ ವಾದಂಥ ಒಂದು ಖಚಿತವಾದಂಥ ತೀರ್ಮಾನವನ್ನು ಕೊಡೋದಕ್ಕೆ ಅವರು ಹಿಂಜರಿತಾ ಇದ್ದಾರೆ ಮತ್ತು ರೈತರನ್ನ ಯಾಮಾರಿಸೋದಕ್ಕೆ ಅವರು ಪ್ರಯತ್ನ ಮಾಡ್ತಾ ಇರೋದು ಭಾಳ ಬೇಜಾರು. ಇದೇ ಸಿದ್ದರಾಮಯ್ಯನವರು ವಿರೋಧ ಪಕ್ಷದ ನಾಯಕ ಆಗಿದ್ದಾಗ ಫ್ರೀಡಂ ಪಾರ್ಕ್ನಲ್ಲಿ ಇದೇ ರೈತರು ಪ್ರತಿಭಟನೆ ಮಾಡಿದಂಥ ಸಂದರ್ಭದಲ್ಲಿ ಅವತ್ತಿನ BJP ಸರ್ಕಾರ ರೈತರಿಗೆ ಅನ್ಯಾಯ ಮಾಡಿದೆ, ನಾನು ಅಧಿಕಾರಕ್ಕೆ ಬಂದರೆ ನಿಮ್ಮ ಬೇಡಿಕೆಯನ್ನು ಈಡೇರಿಸ್ತೀನಿ, ಅನ್ಯಾಯ ಆಗೋದಕ್ಕೆ ನಾನು ಬಿಡೋದಿಲ್ಲ ಅಂತ ಹೇಳಿದರು. ಅವ್ರ ಮಾತಿಗೆ ತಕ್ಕಂತೆ ಇತ್ತು, ನಡ್ಕೋತಾ ಇಲ್ಲ ಅಂತಕ್ಕಂಥದ್ದು ಭಾಳ ಬೇಜಾರಿನ ಸಂಗತಿ. ಅವರು ತಮ್ಮ ಮಾತನ್ನು ಉಳಿಸ್ಕೋಬೇಕು, ರೈತರ ಬೇಡಿಕೆ ಈಡೇರಿಸಬೇಕು ಅಂತ ನಮ್ಮ ಒತ್ತಾಯ ಆಗಿದೆ. ಅಲ್ಲಿಯ ತನಕ ನಾವು ಈ ಸ್ಥಳ ಬಿಟ್ಟು ಗದಲೋದಿಲ್ಲ, ಬೇಕಾದರೆ ನಮ್ಮನ್ನು ಜೈಲ್ಗೆ ಹಾಕ್ಲಿ. ಇದು ನಮ್ಮ ಖಚಿತವಾದ ನಿಲುವು.
901 ದಿನ ಆಗೈತೆ ಧರಣಿ ಹಾಕಿ. ಆವತ್ತಿನಿಂದ ಯಾರೇ ಅಧಿಕಾರಿಗಳು ಬರಲಿ, ನಾವು ಬಿಡಿಸ್ಕೊಡ್ತೀರಿ, ನಿಮ್ಗೆ ಬಿಡಿಸ್ಕೊಡ್ತೀರಿ ಅಂತ ಹೇಳ್ತಾರೆ. ಯಾವ ಅಧಿಕಾರಿನೂ ಬಿಡಿಸ್ಕೊಟ್ಟು ಇಲ್ಲ, ಏನೂ ಇಲ್ಲ. ಒಂದು ದಿನ ಸುಧಾಕರ್ ಬಂದ ದೇವನಹಳ್ಳಿಗೆ, ಆವತ್ತು ದೇವನಹಳ್ಳಿಗೆ ಹೋದ್ರಿ, ಅಲ್ಲಿ ಪೊಲೀಸವ್ರನ್ನ ಬಿಟ್ಟು ನಮ್ಮ ಕೈಗಳೆಲ್ಲ ಹೊಡ್ತಿರ್ವಿ, ನಮಗೆಲ್ಲ ಹಿಂಸೆ ಕೊಟ್ಟು ಸ್ಟೇಷನ್ ಕಿತ್ಕೊಂಡು ಹೋಗಿ ಸಾಯಂಕಾಲ ಅಲ್ಲೇ ಮಾಡ್ಕೊಂಡು ಫೋನ್ಗಳು ಕಿತ್ಕೊಂಡು ಆ ಥರ ಎಲ್ಲ ಮಾಡಿ ಎಲ್ಲ ಗಲಾಟೆಗಳು ಮಾಡೋದು. ಇಲ್ಲಿ KH ಮುನಿಯಪ್ಪನವರು ಮತ ಬಹಿಷ್ಕಾರ ಹಾಕಿದ್ರಿ. ಮತ ಬಹಿಷ್ಕಾರ ಹಾಕಿದ್ರೆ ನಾನು ಇದ್ದೀನಿ, ನಾನು ಇದನ್ನು ನಿಮ್ಮ ಜಮೀನುಗಳನ್ನ ನಾನು ಬಿಡುಗಡೆ ಮಾಡಿಕೊಡ್ತೀನಿ, ಖಂಡಿತವಾಗಿ ಮಾಡಿಕೊಡ್ತೀನಿ, ನೀವು ಏನೇ ಮಾಡಿ ಓಟ್ ಮತ ನೀಡಬೇಕು ಅಂತೇಳಿ ಹೇಳಿದ್ರು. ಇವತ್ತು 5 ದಿನ ಆರು ಸಲ 5 ಸರಿ ಬಂದಿದ್ದೀರಿ. ಇಲ್ಲಿ ಬಂದಾಗೆಲ್ಲ CMನ ಭೇಟಿ ಮಾಡ್ತೀನಿ, ಅವನ್ನ ಭೇಟಿ ಮಾಡ್ತೀನಿ, ಇಲ್ಲಿ ಭೇಟಿ ಮಾಡ್ತೀನಿ, ಮಾಡಿಕೊಡ್ತೀನಿ ಅಂತ ಹೇಳ್ತಾರೆ ಹೊರತು ಅವ್ರ ಕೆಲಸ ಮಾಡಿಕೊಟ್ಟಿದ್ದಂತಕ್ಕೂ ಇಲ್ಲ. ಸಂಪಾದನೆ ಮಾಡ್ಕೊಂತಾರೆ. ಅಂಥ ಜಮೀನುಗಳು ನಾವು ಯಾಕೆ ಬಿಡಬೇಕು? ನಾವು ಕೊಟ್ಬಿಟ್ಟು ಎಲ್ಲಿಗೆ ಹೋಗ್ಬೇಕು? ನಾವು ಬೇರೆ ಕಡೆ ಹೋಗಿ ಜೀವನಗಳು ಮಾಡೋಕ್ಕಾತೈತಾ? ಏನೂ ಇಲ್ಲ. ಅದ್ರಕ್ಕ ಏನು ಮಾಡ್ತಾರೆ ಇವರು? ಅದನ್ನೇನೇ ಮಾಡಿ ಕಿತ್ಕೊಳ್ಬೇಕು ನಾವು. ಕಿತ್ಕೊಂಡು ಇವ್ರಿಗೂ ಅಷ್ಟು ಬತ್ತೈತಲ್ಲ, ಏನ ಅವರು ಮಾರ್ಕೊಂಡ್ರೆ ಇವ್ರಿಗೂ ದುಡ್ಡು ಬತ್ತೈತೆ, ಬೇರೆಯವರು ಕಮಿಷನ್ಗಳು ತಕೊಂತಾರೆ, ಅವ್ರು ಬದುಕ್ತಾರ. ನಮ್ಮ ಜಮೀನುಗಳು ಅವ್ರಿಗೆ ಏನು ಸಿಗ್ತದ? ನಾವೇನು ತಿನ್ಬೇಕು? ಏನು ಮಣ್ಣು ತಿನ್ಬೇಕಾ? ಅದಕ್ಕೆ ಯಾವುದೇ ಕಾರಣಕ್ಕೂ ನಾವು ಜಮೀನು ಬಿಡೋಕೆ ರೆಡಿ ಇಲ್ಲ. ನಮ್ಮ ಜಮೀನುಗಳು ನಮ್ಗೆ ಬೇಕು. ಯಾವುದೇ ಕಾರಣಕ್ಕೂ ನಮ್ಮ ಜಮೀನುಗಳಕ್ಕ ನಾವು ಇಳಿಲಿಚ್ಚಲ್ಲ. ಯಾರೇ ಬರಲಿ ನಾವು ಇಳಿಲಿಚ್ಚಲ್ಲ. ಬೇಕಾದರೆ ಪ್ರಾಣ ಬೇಕಾದರೂ ಬಿಡ್ತೀರಿ, ನಮ್ಮ ಭೂಮಿನ ಮಾತ್ರ ನಾವು ಬಿಡೋದಿಲ್ಲ.
ನಾವು ಬೆಳೆದು ಸುಮಾರು ಸಾವಿರ ನೂರಾರು ಕುಟುಂಬಗಳಿಗೆ ಜೀವನ ಆಧಾರಕ್ಕೆ ನಾವು ಬೆಳೆದು ಹಾಕ್ತಾಯಿದ್ದೀವಿ. ನಾವು ಯಾರ ಆಧಾರದ ಮೇಲೂ ಇಲ್ಲ, ನಾವು ಭೂಮಿ ನಂಬ್ಕೊಂಡಿರೋವಂಥವ್ರು. ಈ ಭೂಮಿನ ಕಿತ್ಕೊಂಬಿಟ್ರೆ ನಾವು ಅನಾಥರಾಗ್ತೀರಿ. ಅದಕ್ಕಾಗಿ ಸುಮಾರು 901ನೇ ದಿನ ಇವತ್ತು. ಇಷ್ಟು ದಿನದಿಂದ ನಾವು ಅವ್ರನ್ನ ಕೇಳ್ದಿದ್ದು ಇಂಥ ಮಂತ್ರಿ ಹತ್ರ ಹೋಗಿಲ್ಲ ಅನ್ನೋಂಗಿಲ್ಲ. ಪ್ರತಿಯೊಬ್ಬ ಮಂತ್ರಿ ಹತ್ರ ಹೋಗಿದ್ದೀವಿ, ಪ್ರತಿಯೊಬ್ಬರು ಕಾಲು ಚಾಚಿ ಬಟ್ಟೆ ಚಾಚಿ ಕೇಳಿದ್ದೀವಿ, ನಮ್ಮನ್ನು ಬಿಟ್ಬಿಡ್ರಿ, ನಾವು ಬಡವ್ರನ್ನ ಜೀವನ ಹಾಳಾಗಿ ಹೋಗ್ತಾರೆ, ಸುಮಾರು ಸಾವಿರಾರು ಕುಟುಂಬಗಳು ಹೋಗ್ತಾರೆ. ಈ ಭೂಮಿ ಆಧಾರವಾಗಿ ನಂಬ್ಕೊಂಡಿರುವಂಥ ಕುಟುಂಬಗಳು ಬೇಕಾದಷ್ಟು ಕುಟುಂಬ ಇದ್ದಾವೆ. ಯಾಕಂದರೆ ಕೂಲಿ ಮಾಡಬೇಕು, ಆವತ್ತಿನ ಜೀವನ ಆ ಕೂಲಿ ತಗೊಂಡೋಗಿ ಮನೆಯಲ್ಲಿ ಅಕ್ಕಿ ತಗೊಂಡು ಜೀವನ ಮಾಡೋಂಥ ಕುಟುಂಬಗಳು ಬೇಕಾದಷ್ಟು ಕುಟುಂಬಗಳಿದ್ದಾವೆ ಈ ನಮ್ಮ ಚನ್ನರಾಯಪಟ್ಟಣ ಹೋಬಳಿಯಲ್ಲಿ. ಈಗ ಎರಡು ಹಂತ ತಗೊಂಡ್ಬಿಟ್ಟಿದ್ದಾರೆ ಪೂರ್ತಿ. ಇದು ಮೂರನೇ ಹಂತ. ಇದು ತಗೊಂಡ್ಬಿಟ್ರೆ ಟೋಟಲಿ ಚನ್ನರಾಯಪಟ್ಟಣ ಹೋಬಳಿಯಲ್ಲಿ ನಮ್ಮ ಭೂಮಿ ಯಾವುದೇ ಭೂಮಿ ಕೃಷಿ ಭೂಮಿ ಉಳಿಯಲ್ಲ. ಇದು ಕೃಷಿಗೆ ವೇಗವಾದಂಥ ಭೂಮಿ, ಯಾವುದೇ ಬೆಳೆ ಆಗಲಿ ಯಾರಿಗೂ ನಷ್ಟ ಆಗೋವಂಥದ್ದಿಲ್ಲ. ಎಡಗೈಗೆ ಹಾಕಿದ್ರೆ ಬಲಗೈ ಬೆಳೆಯಂಥ ಭೂಮಿಗಳು ಇವು ಕಿತ್ಕೊಂಡ್ಬಿಟ್ಟು ಅನಾಥರನ್ನ ಮಾಡೋಕ್ಕೆ ಬಂದಿದ್ದಾರೆ. ದಯವಿಟ್ಟು ಇದನ್ನು ಕೂಡಲೇ ಸರ್ಕಾರ ಈ ಕೂಡಲೇ ಈ ಭೂಮಿನ ಕೈ ಬಿಡಬೇಕು. 1777 ಎಕರೆ ಏನು ಅಕ್ವೇಷನ್ ಮಾಡಿದಾರೋ ಇದನ್ನು ಡ್ಯೂಟಿಫಿಕೇಷನ್ ಮಾಡಬೇಕು ಅಂತೇಳಿ ನಾವು ತಮ್ಮ ಎಲ್ಲ ಮಂತ್ರಿಗಳ ಹತ್ರ ಎಲ್ಲ ಮುಖ್ಯಮಂತ್ರಿಗಳು ಬಂದು ವಾಗ್ದಾನ ಕೊಟ್ಬಿಟ್ಟು ಹೋಗಿದ್ದಾರೆ. ಆದರೂ ಇದುವರೆಗೂ ನಮ್ಮನ್ನು ಯಾವುದೇ ಇದು ನೆಗ್ಲೆಕ್ಟ್ ಮಾಡಿ ನಮ್ಮನ್ನೆಲ್ಲ ಹಾಳು ಮಾಡೋಕ್ಕೆ ಶುರು ಮಾಡಿದ್ದಾರೆ. ಕೂಡಲೇ ಇದನ್ನ ಬಿಡಬೇಕಂತೇಳಿ ನಾವು ಎಲ್ಲರಲ್ಲಿ ಮನವಿ ಮಾಡ್ತಾಯಿದ್ದೀವಿ.
ಭೂಮಿ ಕಿತ್ಕೊಳ್ಳೋದು ಬೇಡ, ನಮ್ಮ ಜೀವನ ಹಾಳಾಗ್ತದ, ಅನಾಥರಾಗ್ತೀರಿ ಸರ್, ತುಂಬ ತೊಂದರೆ ಆಗ್ತದೆ ನಮ್ಗೆ, ಯಾರು ಊಟಕ್ಕೆ ಮಾಡೋಕ್ಕಾಗಲ್ಲ, ಕೈ ಬಿಟ್ಟಿರಿ ಅಂತ ಕೇಳ್ಕೊಳ್ತಾ ಇದ್ದೀರಮ್ಮ ನಾವು. ಅವರು ಬಂದು ನಾವು ಬರ್ತೀವಿ, ನಮ್ಮ ಕಾಂಗ್ರೆಸ್ ಸರ್ಕಾರ ಬಂದರೆ ಅಂತ ಹೇಳಿದ್ರು. ಅಲ್ಲಿಗೆ ಬಂದು ಕೂತ್ಕೊಂಡು ಹೇಳಿದ್ರು, ನಮ್ಗೆ ಓಟ್ ಬಂದರೆ ನಾವು ನಿಮ್ಮ ಭೂಮಿ ಬಿಡಿಸ್ಕೊಡ್ತೀವಿ ಅಂತ ಹೇಳಿದ್ರಮ್ಮ. ಇಷ್ಟ ಆಗೈತೆ.
ನಾವು ಮಾಡೋದೇ ನಾವು ವ್ಯವಸಾಯ. ವ್ಯವಸಾಯ ಬಿಟ್ಟರೆ ನಮ್ಮ ಕಡೆ ಬೇರೆ ಏನೂ ಇಲ್ಲ. 3 ವರ್ಷದಿಂದನೂ 900 ದಿವಸದಿಂದನೂ ಅಲ್ಲೇ ನಾವು ಕೂತ್ಕೊಂಡಿದ್ದೀರಿ. 900 ದಿವಸನೂ ನಾವು ಅಲ್ಲಿ ಅಡುಗೆ ಮಾಡಿ ಹಾಕಿ ಮಾಡಿ ಯಾರನ್ನೂ ನಾವು ಭಿಕ್ಷೆ ಎತ್ತಿಲ್ಲ. ನಮ್ಮ ಇದ್ಕೊ ಇಷ್ಟ ಅನ್ಕೊದ್ದಿ ನಾವು ಅದನ್ನು ಎತ್ತಿ ನಾವು ಅಲ್ಲೇ ಮಾಡಿ ಅಲ್ಲೇ ಬೇಯಿಸ್ಕೊಂಡು ಅಲ್ಲೇ ತಿನ್ಕೊಂಡು ಅಲ್ಲೇ ಇದ್ದೀರಿ ನಾವು. ಅಲ್ಲೇ ಇದ್ರೂ ಎಲ್ಲ ಮಂತ್ರಿಗಳು, ಎಲ್ಲ ಮಿನಿಸ್ಟ್ರುಗಳು, ಸಚಿವರು ಎಲ್ಲರ ತಕ್ಕ ಕೂಡ ಕಡೆನೂ ಹೋಗಿದ್ದೀರಿ, ಎಲ್ಲ ಕಡೆನೂ ಹೋಗಿದ್ದೀರಿ. ಸುಧಾಕರ್ ಮನೆಗೆ ಹೋಗಿ ಅಲ್ಲಿ ಕೂತ್ಕೊಂಡಿದ್ದು ಅವರೂ ನಮ್ಗೆ ಸ್ಪಂದನೆ ಮಾಡಿಲ್ಲ, ಇವ್ರಿಗೂ ಮಾಡಿಲ್ಲ. ಇವ್ರು KH ಮುನಿಯಪ್ಪನವ್ರು ನಮ್ಮ ಹತ್ರ ಬಂದು ಅವ್ರು ಕೇಳಿದ್ರು, ನೀವಿಲ್ಲ ನಮ್ಮನ್ನು ಗೆಲ್ಲಿಸಿ ನಾವು ನಿಮ್ಗೇನಾದರೂ ಮಾಡ್ತೀರಿ, ನಾವು ಕೈ ಬಿಡಿಸ್ತೀರಿ ಅಂತೇಳಿ ಎಲ್ಲ ಹೇಳಿದರು. ಯಾರು ಹೇಳಿದ್ರು ಇವ್ರ ಹತ್ರ 16 ಸತಿ ಬಂದಿದ್ದೀರಿ ಮೇಡಮ್ ಅವ್ರು ಇಲ್ಲಿಗೆ. ಇಲ್ಲೇ ಕಾತು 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 ನೋಡಿ ಹಿಂಗೆ ಮಲ್ಕೊಂಡಿದ್ದು ಎಣಗಳಾಗಿ ಹೋಗಿದ್ದೀರಿ. ನಮಗೆ ಸ್ಪಂದನೆ ಇಲ್ಲ. ನಮ್ಮ ಭೂಮಿನ ನಮ್ಮನ್ನು ಭೂಮಿ ರೈತರು ಅಲ್ಲ ಮೇಡಮ್ ಅವರೇ, KH ಮುನಿಯಪ್ಪನವ್ರು ಮಾತ್ರ ಜಮೀನು ಮಾಡ್ಕೊಂಬಂದು ನಾವು ಮಾತ್ರ ಮಾಡ್ಕೊಂಬಾರ್ದ?
ರೈತರಿಗೆ ಅನ್ಯಾಯ ಮಾಡೋದು.
ರೈತರು ಮಾಡ್ಕೊಂಬಾರ್ದ? ಮಿನಿಸ್ಟ್ರುಗಳು ಮಾಡ್ಕೊಂಬಾರ್ದ? ಮಿನಿಸ್ಟ್ರುಗಳು ಮಾಡ್ಕೊಂಬಾರ್ದ? ಸಾವಿರಾರು ಎಕರೆ ಮಿನಿಸ್ಟ್ರ್ ಮಾಡ್ಕೊಂಬಾರ್ದು, ರೈತರು ಮಾಡ್ಕೊಂಬಾರ್ದು. ರೈತರು ಅಲ್ಲಿ ಕೆರೆ ಪುಟ್ಬಾತ್ ನನ್ನ ಮಕ್ಳು, ರೈತರು ಕೆರೆ ಪುಟ್ಬಾತ್ ನನ್ನ ಮಕ್ಳು. ಅಲ್ಲಿಗೆ ವ್ಯವಸಾಯ ಮಾಡ್ತಿದ್ದು ನೀವೇನು ಊಟ ಮಾಡ್ತೀರಿ? ಹೋಗ್ಲಿ, ಅನ್ನನೇ ತಿನ್ಬೇಕಾ? ಮರ ತಿಂತೀರಾ? ಮಣ್ಣು ತಿಂತೀರಾ? ಏನು ತಿನ್ನಲ್ವಲ್ವ? ತಿನ್ನೋದ್ರು ನಾವು ರಾಗಿ ಬೆಳಿಬೇಕು, ರಾಗಿ ಬೆಳೆದ್ರೆ ನಿಮ್ಗೆ ಕೊಡಬೇಕು, ಹಾಲು ಕರಿಬೇಕು, ಹಾಲು ಕರೆದ್ರೆ ನಿಮ್ಗೆ ಕಳಿಸ್ಬೇಕು, ಬೆಂಗ್ಳೂರಿಗೆ ಕಳಿಸ್ಬೇಕು, ತರಕಾರಿ ಕಳಿಸ್ಬೇಕು, ಹಣ್ಣು ಹಂಪ್ಲು ಎಲ್ಲ ನಿಮ್ಗೆ ಕಳಿಸ್ಬೇಕು. ಏನೋ ಹಣ್ಣು ತರಕಾರಿ ಅಂತಂದ್ರೆ ಏನಿಲ್ಲ ಅಂತಂದ್ರೆ ಮಣ್ಣಾಕಿ ಮಾಡೋಕ್ಕಾಗ್ತದ? ಬೇರೆ ನೀರೇಟ್ ಮಾಡ್ತೀರಾ?
ಕಳೆದ 900 ದಿವಸಗಳಿಂದ ಚನ್ನರಾಯಪಟ್ಟಣ ಭಾಗದ 13 ಹಳ್ಳಿಗಳ ರೈತರು ಈ ಫಲವತ್ತಾದ ಕೃಷಿ ಭೂಮಿಯನ್ನು ಈ ಸ್ವಾಧೀನ ಪ್ರಕ್ರಿಯೆಯನ್ನು ವಿರೋಧಿಸಿ ಹೋರಾಟ ನಡೀತಿದೆ. ಈ ಹೋರಾಟ ಇವತ್ತು ಮಾನ್ಯ ಉಸ್ತುವಾರಿ ಮಂತ್ರಿಗಳ ಮನೆಯ ಮುಂದೆ ನಾವು ಶಾಂತಿಯುತವಾದ ನಮ್ಮ ಪ್ರತಿರೋಧವನ್ನು ವ್ಯಕ್ತಪಡಿಸಲಿಕ್ಕೆ ನಾವಿಲ್ಲಿ ಬಂದಿದ್ದೇವೆ. ನಮ್ಮ ಉದ್ದೇಶ ಇಷ್ಟೇ, ಯಾವ ಸಮಾಜವಾದಿ ಹಿನ್ನೆಲೆಯಿಂದ ಬಂದಂಥ ಸಿದ್ದರಾಮಯ್ಯನವರು, ಯಾವ ರೈತರ ಪರ, ದಲಿತರ ಪರ, ಹಿಂದುಳಿದ ಜಾತಿಗಳ ಪರ ಅಂತ ಹೇಳ್ಕೊಂಡು ಬಂದಂಥ ಸಿದ್ದರಾಮಯ್ಯನವರು ಈ ರಾಜ್ಯದ ಮುಖ್ಯಮಂತ್ರಿಗಳಾಗಿದ್ದಾರೆ. ವಿರೋಧ ಪಕ್ಷದ ನಾಯಕರಾಗಿದ್ದಂಥ ಸಂದರ್ಭದಲ್ಲಿ ಇದೇ ಮುಖ್ಯಮಂತ್ರಿಗಳು ನಮ್ಮ ಹೋರಾಟದ ವೇದಿಕೆಗೆ ಬಂದು ನಿಮ್ಮ ಫಲವತ್ತಾದ ಭೂಮಿಯನ್ನು ಉಳಿಸ್ಕೊಳ್ಳಿ, ನಿಮಗೆ ನಾನು ಬೆಂಬಲವಾಗಿರ್ತೀನಿ ಅಂತ ಮಾತು ಕೊಟ್ಟು ಹೋದಂಥ ಮುಖ್ಯಮಂತ್ರಿಗಳು ಇವತ್ತು ಮಾತಿಗೆ ತಪ್ಪು ಹಾದಿಯಲ್ಲಿ ನಿಂತಿರುವಂಥದ್ದು ನಮ್ಮಂಥವ್ರಿಗೆ ಭಾಳ ಒಂದು ರೀತಿ ಭ್ರಮನಿರಸ ಉಂಟಾಗಿದೆ. ಆ ಕಾರಣಕ್ಕಾಗಿ ಸರ್ಕಾರಕ್ಕೇನಾದರೂ ಒಂದಿಷ್ಟು ಮಾನ ಮರ್ಯಾದೆ, ರೈತರ ಪರವಾಗಿ ಕಾಳಜಿ ಇದ್ದರೆ ಈ ಕೂಡಲೇ ಭೂಸ್ವಾಧೀನ ಪ್ರಕ್ರಿಯೆಯನ್ನು ಹಿಂಪಡೆದು ಅವರ ಗೌರವವನ್ನು ಉಳಿಸ್ಕೋಬೇಕು ಅಂತ ನಾವು ಒತ್ತಾಯ ಮಾಡ್ತೀವಿ. ನಮ್ಮ ಈ ಪ್ರತಿರೋಧ ಅದು ಶಾಂತಿಯುತವಾಗಿರ್ಬೋದು, ಆದರೆ ನಮ್ಮ ಭೂಮಿ ಉಳಿಸ್ಕೊಳ್ಳಿಕ್ಕೆ ನಮ್ಮ ಎಲ್ಲ ರೀತಿಯ ತ್ಯಾಗಕ್ಕೂ ನಾವು ಸಿದ್ಧವಾಗಿ ಬಂದಿದ್ದೇವೆ. ಕೂಡಲೇ ಮಾನ್ಯ ಉಸ್ತುವಾರಿ ಮಂತ್ರಿಗಳು ಈ ಭೂಸ್ವಾಧೀನ ಪ್ರಕ್ರಿಯೆಯನ್ನು ಕೈಬಿಡಿಸಿ ಈ ತಾಲೂಕಿನ ಋಣವನ್ನು ತೀರಿಸ್ಕೊಳ್ಳೋಂಥ ಕೆಲಸವನ್ನು ಸನ್ಮಾನ್ಯ KH ಮುನಿಯಪ್ಪನವ್ರು ಮಾಡಬೇಕು ಅಂತ ನಾವು ಒತ್ತಾಯ ಮಾಡ್ತೀವಿ.
ನಾವು ಭೂಮಿ ಒಳಗೆ ಬೆಳಿಬೇಕು, ನಾವು ಊಟ ತಿನ್ನಬೇಕು. ರಾಗಿ ಬೆಳಿತೀರಿ, 20-30 ಫಲ ರಾಗಿ ಆತವ, ಹೊಲ ಬಿತ್ತೀರಿ. ಅದಕ್ಕೆ ನಾವು ಇವಾಗ ಧರಣಿ ಕೂತ್ಕೊಂಡು ಚನ್ನರಾಯಪಟ್ಟಣದಲ್ಲಿ 911 ದಿನ ಆಗೈತೆ. ಮತ ಬಹಿಷ್ಕಾರ ಮಾಡ್ತೀವಿ, ನಾವು ಮತ ಹಾಕಲ್ಲ ಅಂತ ಬೇಡಿಕೆ ಕೊಟ್ಟಿದ್ರಿ. ಆವಾಗ ಇವ್ರು KH ಮುನಿಯಪ್ಪನವರು ಅಲ್ಲಿಗೆ ಬಂದಿದ್ದರು. ನೀವು ಮತ ಹಾಕಿ ನಾವು ಏನೋ ನಿಮ್ಮ ಭೂಮಿನ ಬಗೆಹರಿಸ್ಕೊಡ್ತೀವಿ ಅಂತ ಹೇಳಿದರು. ಅದಕ್ಕೆ ನಾವು ಇವಾಗ 5 ಸಲ ಬಂದಿದ್ರಿ ಇಲ್ಲಿಗೆ. ನಮ್ಗೆ ಯಾವ ಮಾತು ತೀರ್ಮಾನ ಕೊಡೋಲ್ಲ, ಏನಾನ ಒಂದು ಹೇಳೋದು ವಾಪಸ್ ಕಳಿಸೋದು. ಇವತ್ತು ಬಾ ಅಂತ ಹೇಳಿದರು. ಬೆಳಗ್ಗೆ 7 ಗಂಟೆಗೆ ಬಂದವ್ರು ನಾವು. ಇಲ್ಲಿ ಊಟ ನೀರು ಇಲ್ದಿರ ಇಲ್ಲಿ ಕಾಯ್ತಾ ಇದ್ದೀರಿ, ನಾವು ಬರೋಕ್ಕಾಗಲ್ಲ ಅಂತ ಫೋನಾಗ ಇದು ಮಾಡಿದ್ರು. ಬರೋ ಗಂಟ ನಾವು ಹೋಗಲ್ಲ, ಯಾವ ಕಾರಣಕ್ಕೂ ನಮ್ಮ ಭೂಮಿ ಬಿಟ್ಕೊಡಲ್ಲ, ನಮ್ಗೆ ತೀರ್ಮಾನ ಮಾಡಿಕೊಡ್ಬೇಕಷ್ಟೆ, ಭೂಮಿ ಅಂತೂ ಬಿಡೋಕ್ಕೆ ಹೋಗಲ್ಲ ನಾವು.
ನಮ್ದು ಇರೋದು 6 ಎಕರೆ ಜಮೀನಿಲ್ಲ, 3 ಎಕರೆ ಜಮೀನಿಲ್ಲ, ಇರೋದು 4 ಕುಂಟೆ ಜಮೀನು. ಆದ್ರೂ ಅದು ಕಿತ್ಕೊಳಕ್ಕೆ ಬಂದಾಗ 1.5 ರೂಪಾಯಿ ಕೂಲಿ ಮಾಡಿ ಮಕ್ಕಳನ್ನ ಸಾಕ್ಕೊಂಡು ಈ ಉದ್ಯಮಂತರ ಮಾಡ್ಕೊಂಡು ನಾವು ಕೂಲಿ ನಾಲಿ ಮಾಡಿ ಜೀವನ ಮಾಡ್ಕೊಂಡು ಜಮೀನು ಉಳಿಸ್ಕೊಂಬಂದಿದ್ದೀರಿ. ಇವತ್ತು ಆ ಜಮೀನು ಅವ್ರು ಕೀಳಕ್ಕೆ ಬಂದಿದ್ದಾರೆ. ಬಂದ್ರೆ ಓಟ್ ಅಪ್ಪ ಅಮ್ಮ ನಿನ್ನ ಕೈಗೆ ಬೀಳ್ತೀನಿ, ಕಾಲಕ್ಕೆ ಬೀಳ್ತೀನಿ, ತಿಕ್ಕ ತೊಳಿತೀನಿ ಅಂತಾರ. ಓಟ್ ಗೆದ್ದ ಮೇಲೆ ಅವ್ರು ಬಾಲ ಹಿಡ್ಕೊಂಡು ಬಂದರು ನಮ್ಮನ್ನ ಕ್ಯಾರ್ಲೆಸ್ ಮಾಡ್ತಾ ಇರಲ್ಲ ಅವರು. ಅವ್ರ ಮಾನವಸ್ಥರನ್ನ ಜ್ಞಾನಸ್ಥರನ್ನ ಆ ಕಿವಿಯಾಗ ಮರ ಹುಟ್ಟದೆ ಗಿಡ ಹುಟ್ಟೈತೆ, ಕಿವಿ ಅದೇ ಕಣ್ಣು ಕಾಪಾಳಿ ಏನಿಲ್ಲ ಅವ್ರಿಗೆ, ಎಲ್ಲ ಹಾಳಾಗೋಗಿದೆ. ಏನು ನಮ್ಮ ಕಷ್ಟಕ್ಕೆ ಯಾರು ಬಗೆಹರೋರು? ಬರ್ತಾರ ಅಲ್ಲಿ ಧರಣಿ ತಾರಕ್ಕೆ ಬರ್ತಾರ, ನಿಮ್ಗೆ ಹಾಕ್ತೀನವ, ನಿಮ್ಗೆ ನಾವು ಫೋಟೋ ಹಾಕ್ಬಿಟ್ರೆ ನಿಮ್ಗೆ ಬಗೆಹರಿಸ್ತೀನಿ, ನಿಮ್ಗೆ ನಿವಾರಿಸ್ತೀನಿ ಅಂತ ಹೇಳ್ತಾರೆ. ಏನು ಅಳುವಿಲ್ಲ, ಅನ್ಯಾಯ ಇಲ್ಲ ಇಕ್ಕನು. ಬರ್ತಾರ ಹೋತಾರ, ಏನು ಅನ್ಯಾಯ ಇಲ್ಲ ಪುಣ್ಯ ಇಲ್ಲ. ಇದಕ್ಕೆ ಏನು ಮಾಡ್ಬೇಕು ನಾವು ಅದಕ್ಕೆ?
ಮುಂದಿನ ದಾರಿ ಇವಾಗ ನಾವು ಭೂಮಿ ಬಿಟ್ಟು ನಾವು ಹೋಗಲ್ಲ ಅಲ್ಲಿನೂ. ನಮ್ಗೆ ಯಾವುದೊಂದು ಕಡೆ ಅನ್ಸೆ ನಾವು ಹೋಗೋದು. ಇವತ್ತಲ್ಲ ನಾಳೆ ಆಗಲಿ, ನಾಳೆ ಆಗಲಿ, ವಾರ ಆಗಲಿ ಇಲ್ಲಿ ಟೆಂಟ್ ಇರ್ಬೇಕಂತ ಬಂದಿದ್ದೀನಿ. ಪಾತ್ರೆ ತಗೊಂಡು, ಪಾತ್ರೆ ಸೌದೆ ಅಕ್ಕಿ ಎಲ್ಲ ತಗೊಂಬಂದಿದ್ದೀನಿ. ಇಲ್ಲಿ ವಾರ ನಾನು ಟೆಂಟ್ ಇದ್ದು ಇಲ್ಲಿ ಮಾಡಿ ಬೇಯಿಸಿ ಕೂಳು ಬೇಯಿಸ್ಬಿಟ್ಟೆ ಹೋಗೋದು ನಾನು. ಅಂದ ಗಂಟೆ ನಾನು ಬಿಟ್ಟು ಇಲ್ಲಿ ಹೋಗಲ್ಲ. ನನ್ನ ಮಕ್ಕಳು ಕೂಲಿಗೆ ಹೋಗ್ತಾರೆ, ದುಡ್ಕೊಂಡು ತಿನ್ನೋಕೆ ಇದಿಲ್ರಲ್ಲಿ ನಾವೇನು ಮಾಡಬೇಕು? ಇರೋಕೆ ಮನೆ ಇಲ್ಲ. ಮನೆ ಕಟ್ಟವಂತಂದ್ರೆ ಇಲ್ಲಿ ಸಾಲಗಳು ಮಾಡೋಕೆ ಸಾಲಗಳು ಕೊಡಲ್ಲ, ಕೂಲಿ ಮಾಡೋಕೆ ಸಹಿತನಿಲ್ಲ. ನಾವೇನು ಮಾಡ್ಬೇಕು? ನನ್ನ ಮಕ್ಕಳನ್ನ ಎಲ್ಲಿ ಕಳಿಸ್ಬೇಕು ನಾನು? 1.5 ರೂಪಾಯಿ ಕೂಲಿ ಮಾಡೋಕೆ ಜಮೀನು ಉಳಿಸಿದಿರಲ್ಲ, ಆ ಜಮೀನು ನೀವು ಕೀಳಕ್ಕೆ ಬಂದಿದ್ದೀರಲ್ಲ, ಇವತ್ತು ನಮ್ಮ ಗತಿ ಏನು? ನಾವೇನು ಮಾಡ್ಬೇಕು? ನೀನೇನೋ ಒಳ್ಳೆ ಹುಷಾರ ಕುಂತಿದ್ಯಾ, ನೀನು ನೆಮ್ಮದಿಯಾಗಿದ್ಯಾ? ನಮ್ಮ ಮಕ್ಕಳ ಮದುವೆ ಗತಿ ಏನು? ನನ್ನ ಮೊಮ್ಮಕ್ಳ ಗತಿ ಏನು? ನಾವು ನೀರು ಕುಡಿಬೇಕು, ಆ ಪಾಲ್ಡಲ್ಲಿ ಕುಡಿಬೇಕು? ಏನು ಬೇಕಾ ನೀವೇ ಕೊಟ್ಟುಬಿಡ್ರಿ. ನಿಮ್ಮ ಮನೆ ಹತ್ರ ಬಂದು ಕುಂತಿದ್ದೀನಿ ನಾನು. ಜಮೀನು ಮಾತ್ರ ಬಿಡಲ್ಲ ಯಾರಿಗೂ. ನನ್ನ ಪ್ರಾಣ ಹೋದ್ರು ಚಿಂತೆ ಇಲ್ಲ, ಜಮೀನು ಉಳಿಸ್ಬೇಕು. ನಾನಂತೂ ಈ ಜಾಗ ಖಾಲಿ ಮಾಡಿ ಹೋಗಲ್ಲ. ತೀರ್ಮಾನ.
ರೈತರು ಬೆಳಿಗ್ಗೆಯಿಂದಾನೆ, ಅಂದ್ರೆ ಇವತ್ತು ಬೆಳಿಗ್ಗೆಯಿಂದಾನೆ ರೈತರು kh muniyappa ಅವರ ಮುಂದೆ ಪ್ರತಿಭಟನೆಯನ್ನ ನಡೆಸ್ತಾ ಇದ್ದಾರೆ. ಆದ್ರೆ kh muniyappa ಅವರು ಮನೇಲಿಲ್ಲ. kh muniyappa ಅವರು ಬಂದು ಅವರು ರೈತರಿಗೆ ಭೂಸ್ವಾಧೀನ ಪಡಿಸ್ಕೊಂಡಿರೋ ಬಗ್ಗೆ ಖಚಿತತೆ ನೀಡೋವರೆಗೂ ಕೂಡ ಅವರು ಈ ಜಾಗನ ಬಿಟ್ಟು ಅಲ್ಲಾಡೋದಿಲ್ಲ. ರಾತ್ರಿ ಹಗಲಾಗ್ಲಿ ನಾವು ಇಲ್ಲೇ ಕೂತ್ಕೊಂಡು ಊಟ ಮಾಡ್ತೀವಿ, ನಾವು ಮಾತ್ರ ನಮ್ಮ ಮನೆಗೆ ಹೋಗಲ್ಲ. ಸಚಿವರು ಇಲ್ಲಿ ಬಂದು ನಮಗೆ ನ್ಯಾಯನ ಕೊಡಿಸ್ಬೇಕು ಅಂತ ಒತ್ತಾಯಿಸ್ತಾ ಇದ್ದಾರೆ. ವಿಡಿಯೋ ಜರ್ನಲಿಸ್ಟ್ ದೇವರಾಜ್ ರಾಯಬಾಗಿ ಜೊತೆ ನಾನು ಸಪ್ನಾ, eedina.com, Bengaluru.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.